Audio Jungle. Audio Jungle.
ಬಾರಿ ಚರ್ಚೆಗೆ ಕಾರಣವಾಗಿದ್ದ ಆರ್ಎಸ್ಎಸ್ ಕಾರ್ಯಕರ್ತ ಡಾಕ್ಟರ್ ಶ್ರೀಧರ್ ಅವರು ಯಶಸ್ವಿನಿ ಯೋಜನೆಗೆ ಸಂಬಂಧಿಸಿದಂತೆ ಇಂದು ಶಾಸಕ ಕೆ. ಷಡಕ್ಷರಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಡಾಕ್ಟರ್ ಶ್ರೀಧರ್ ಅವರ ಜನಸೇವೆಯನ್ನ ಗುರುತಿಸಿ ನಾವು ಟ್ರಸ್ಟಿಗೆ ಹೆಸರು ನೀಡಿದ್ದು ಸರಿಯೇ ಶಾಸಕ ಷಡಕ್ಷರಿ? ಈ ವಿಚಾರವಾಗಿ ಮುಖ್ಯಮಂತ್ರಿಗಳಿಗೂ ಯಾವುದೇ ಮಾಹಿತಿ ಇರಲಿಲ್ಲ, ಆದರೂ ಕೂಡ ತಾವು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳಲ್ಲಿ ಕ್ಷಮೆ ಕೇಳುತ್ತಾ ಈ ತಕ್ಷಣದಿಂದಲೇ ಅವರ ಹೆಸರುಗಳನ್ನು ಹಿಂಪಡೆಯಲಾಗಿದೆ ಅಂತ ಶಾಸಕ ಕೆ. ಷಡಕ್ಷರಿ ಹೇಳಿಕೆಯನ್ನ ನೀಡಿದ್ದಾರೆ. ವರದಿ ನಾಗರಾಜ್.
ಆರ್ಡರ್ ಆಯಿತು.
ಹಾಂ, ಆವಾಗಲೇ ಹೇಳಿದೆ ನಾನು, ಅದನ್ನು ವಿಡ್ರಾ ಮಾಡಿಸ್ತಾ ಇದ್ದೀನಿ ಅಂತ.
ಸರ್, ಈಗ RSS ಕಾರ್ಯಕ್ರಮಗಳು
ಸಮ್ಮತಿ ಇದೆ. ನಾನು ಇಲ್ಲಿವರೆಗೂ ಯಾವುದೇ ತಪ್ಪು ಮಾಡಿಲ್ಲ. ಈಗ ಯಾಕೆ ಮಾಡ್ತಿದ್ದಾರೆ ಅಂತಲೂ ನನಗೆ ಗೊತ್ತಾಗಿದೆ. ಆದ್ದರಿಂದ ನಾನೇನು ಅದಕ್ಕೆ ನನ್ನ ಹಣೆ ಬರ ಬದಲಾವಣೆ ಆಗಲ್ಲ. ಇರಲಿ ಪಾಪ, ಅವನು ಯಾವುದೋ ಊರಿಂದ ಬಂದು ನನಗೆ ನಾನು ಸಹಕಾರ ನೀಡಿ ಬೆಳೆಸಿದ್ವಿ, ಆಯಿತು. ಅದನ್ನೇನು ಹೇಳೋದು ಬೇಕಾಗಿಲ್ಲ, ಗೊತ್ತಾಗಿದ್ರೆ ನಾನೇ ತಗೊಂಡ್ಬಿಡ್ತಿದ್ದೆ.
ಹಾಂ.
ಬಹುಶಃ ನೀವೆಲ್ಲ ಪ್ರಶ್ನೆ ಮಾಡ್ತಕ್ಕಂಥದ್ದು ನನಗೆ ಅರ್ಥವಾಗಿದೆ. ಡಾಕ್ಟರ್ ಶ್ರೀಧರ್ ಅವರು ವೈದ್ಯರು ಉಂಟು, ಅವ್ರ ತಂದೆನೂ ವೈದ್ಯರಾಗಿದ್ದರು. ತಿಪಟೂರು ಮತ್ತು ತಿಪಟೂರು ನಗರದ ಸುತ್ತಮುತ್ತ ಒಳ್ಳೆಯ ಹೆಸರು ಪಡೆದಂಥ ವೈದ್ಯರವರು. ಅವರ ಮಗ ಈ ಶ್ರೀಧರ್ ಅವರು ಕೆಲವು ಸಂಘ ಸಂಸ್ಥೆಗಳ ಕಟ್ಕೊಂಡು ಸಾಮಾಜಿಕವಾಗಿ ಸಾಕಷ್ಟು ಜನಕ್ಕೆ ಕೆಲಸವನ್ನು ಮಾಡ್ಕೊಂಡ್ಬಂದಿರ್ತಕ್ಕಂಥವ್ರು. ಬಹುಶಃ ಅವ್ರಿಗೆ ಬೇರೆ ಬೇರೆ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ತಾಲೂಕು ಮಟ್ಟದ ಪ್ರಶಸ್ತಿಗಳು ದೊರಕಿದ್ದಾವೆ. ಅದಕ್ಕೆ ನನಗೆ ಕೆಲವರೇನು ಪ್ರಸ್ತಾಪ ಮಾಡಿದ್ರು, ಈಗ ಪ್ರತಿನಿತ್ಯ ಬಂದ ರೈತರಿಗೆ ಸುಮಾರು 5 ಜನಕ್ಕೆ, ಕನಿಷ್ಠ 500 ಜನಕ್ಕೆ ಮಧ್ಯಾಹ್ನದ ಊಟವನ್ನು, ಭೋಜನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಅವ್ರ ಸಂಸ್ಥೆಯಿಂದ ಮಾಡಿದ್ದಾರೆ. ಅವ್ರ ಸಂಸ್ಥೆ ಹೆಸರು
ಕಲಾಕೃತಿ.
ಕಲಾಕೃತಿ ಅಂತಕ್ಕಂಥ ಒಂದು ಸಂಸ್ಥೆ ಮಾಡ್ಕೊಂಡು ಅದ್ರ ಮುಖಾಂತರ ಸಮಾಜ ಸೇವೆ ಮಾಡ್ತಕ್ಕಂಥದ್ದು. ಮತ್ತು ವೈದ್ಯ ವೃತ್ತಿಯಲ್ಲೇ ಬೇರೆ ವೈದ್ಯರುಗಳನ್ನು ಜೊತೆ ಇಟ್ಕೊಂಡು ಮೆಡಿಕಲ್ ಕ್ಯಾಂಪ್ಸ್ ಹೋಬಳಿ ಮಟ್ಟದಲ್ಲಿ, ನಗರದ ಮಟ್ಟದಲ್ಲಿ ಮಾಡ್ಕೊಂಬಂದಿದ್ದರು. ಕೆಲವರು ನನಗೆ ಪ್ರಸ್ತಾಪ ಮಾಡಿ ಅವ್ರನ್ನ ಒಂದು ಇದೆಲ್ಲ ಪಾಪ ವೈದ್ಯರು ವೃತ್ತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಫ್ರೀಯಾಗಿ ಮೆಡಿಸಿನ್ ಕೊಡ್ತಕ್ಕಂಥದ್ದು, ಫ್ರೀಯಾಗಿ ಆಪ್ರೇಷನ್ ಮಾಡ್ತಕ್ಕಂಥದ್ದು, ಇದೆಲ್ಲ ಸೇವೆ ಮಾಡಿದ್ದಾರೆ. ಅವ್ರಿಗೆ ನೀವು ಗುರುತಿಸಿ ಏನಾದರೂ ಮಾಡಿ ಅಂದಾಗ ನಾನು ಪಾಪ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ, ಪಾಪ ಅವರು ನಾನೇನು ಕೊಟ್ಟಿದ್ರು ಗೌರವಯುತವಾಗಿ ಅದನ್ನು ಅವರು ಬರಿತಾಯಿದ್ರು, ಮಾಡ್ತಾಯಿದ್ರು. ನಾನೀಗ ಮುಖ್ಯಮಂತ್ರಿಗಳನ್ನ ಕ್ಷಮೆ ಕೇಳ್ತಾ ಇದ್ದೇನೆ. ಯಾಕೆಂದರೆ ಅವರು ನನಗೆ ಗೊತ್ತಿಲ್ಲ, ಅವರು RSS ಇವರು ಅಂತ ಕಟ್ಟಾಳು ಅಂತ ಬೇರೆ ಆ ಶಶಿಧರನ್ನು ಸೇರಿಸಿ ಇದು ಮಾಡಿದ್ದಾನೆ. ಪಾಪ ಅವನಿಗೆ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಬರೀ 2.5 ವರ್ಷಕ್ಕೆ ಮಾತ್ರ ನಗರಸಭೆ ಟೂಡಾ ಸದಸ್ಯರಾಗಿ ಮಾಡ್ತಾಯಿದ್ವಿ. ಈತಿನಿಗೆ ನನ್ನ ಮುಖ್ಯಮಂತ್ರಿಗಳು ನನ್ನ ಪತ್ರದ ಮೇಲೆ ವಿಶ್ವಾಸ ಇಟ್ಟು 5 ವರ್ಷಕ್ಕೆ ಮಾಡಿದ್ವಿ. ಅದು ಉಲ್ಲಂಘನೆ, ಅದರಲ್ಲೂ ಉಲ್ಲಂಘನೆ ಆಗಿದೆ. ಆದರೆ ನಾನು ಮಾನವತೆ ದೃಷ್ಟಿಯಿಂದ ಮಾಡಿದ್ದೆ. ಪಾಪ ಇವ್ರದ್ದು ನಂಗೆ ಗೊತ್ತಿಲ್ಲ. ನಾನು RSSನವ್ರಿಗೆ ನಾವೇನು ಸಪೋರ್ಟ್ ಮಾಡೋದಿಲ್ಲ, RSSನವರು ನನ್ನ ಸಂಪರ್ಕನೂ ಇಲ್ಲ, ಏನೂ ಇಲ್ಲ. ಇವರು RSSಗೆ ಹೋಗಿರೋದು ನನಗೆ ಗಾಡ್ ನನಗೆ ಗೊತ್ತಿಲ್ಲ. ಅದರಿಂದ ನಾನು ಈಗ ಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಪಕ್ಷದವ್ರು ಯಾರೂ ಇವ್ರಿಗೆ ವಿರೋಧ ಮಾಡಿಲ್ಲ. ಅವನು ವೈಯಕ್ತಿಕ ವಿರೋಧ ಮಾಡಿದ್ದಾನೆ. ಅವನಿಗೂ ನಾನು ಸದಸ್ಯನಾಗಿ ಮಾಡಬೇಕಾದ್ರೆ ಉಲ್ಲಂಘನೆ ಮಾಡಿದ್ದಾನೆ. ಅದಕ್ಕೂ ಕೃತಜ್ಞತೆ ಇಲ್ಲ. ನಾನೇನು ಉದ್ದೇಶಪೂರ್ವಕವಾಗಿ RSSಗೆ ಸಪೋರ್ಟ್ ಮಾಡ್ತಕ್ಕಂಥನಲ್ಲ. ನಾನು ಕಾಂಗ್ರೆಸ್ನಿಂದನೇ ಬೆಳೆದು ಬಂದಿರತಕ್ಕಂಥನು, ಕಾಂಗ್ರೆಸ್ನನ್ನೇ ಎಲ್ಲ ಅಧಿಕಾರವನ್ನು ಪಡೆದಿರ್ತಕ್ಕಂಥನು. ನಾನು ಸೋತರೂ ಸಹ ಕಾಂಗ್ರೆಸ್ಸಲ್ಲೇ ಸೋತಿದ್ದೀನಿ, ಗೆದ್ದಾಗಲೂ ಕಾಂಗ್ರೆಸ್ನಲ್ಲೇ ಗೆದ್ದಿದ್ದೀನಿ. ಪಕ್ಷದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ. ಮುಖ್ಯಮಂತ್ರಿಗಳಿಗೆ ನನ್ನಿಂದ ಸ್ವಲ್ಪ ಮುಜುಗರ ಆಗಿರ್ಬೋದು. ಅದಕ್ಕೆ ನಾನು ನಿನ್ನೆನೇ ಹೇಳ್ಬಿಟ್ಟೆ, ಅದು ಗೊತ್ತಿರಲಿಲ್ಲ, ಗೊತ್ತಾಯ್ತಲ್ಲ ಅವ್ರು RSS ಅಂತ. ಗೊತ್ತಾದ ನಂತರ ನಾನು ಅಧಿಕಾರಿಗಳಿಗೆ ಹೇಳಿ ಅದನ್ನು ವಿತ್ಡ್ರಾ ಮಾಡಿದ್ದೇವೆ. ಯಾವುದೇ ಕಾರಣದಿಂದ ನನಗೆ ನನ್ನ ಕಾರ್ಯಕರ್ತರಾಗಲಿ ಅಥವಾ ನಾನಾಗಲಿ ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಉದ್ದೇಶದಿಂದ ನಾವು ಮಾಡಲಿಲ್ಲ. ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿ ಅವ್ನಿಗೇನಾದರೂ ಇದನ್ನೊಂದು ಸಹಾಯ ಮಾಡಿದ್ದಕ್ಕೆ ಮಾಡಿದ್ದೆ, ಅದು ತಪ್ಪಾಗಿದೆ ಅಂತ ಭಾವಿಸಿ ನಾನು ಅದನ್ನು ವಾಪಸ್ ಪಡೆದಿದ್ದೇನೆ. ನಾನು ಮುಖ್ಯಮಂತ್ರಿಗಳಿಗೆ ಕ್ಷಮೆ ಕೇಳ್ತಾ ಇದ್ದೇನೆ. ಮತ್ತು ನನ್ನ ತಾಲೂಕಿನ ಕಾರ್ಯಕರ್ತರು ಯಾರೂ ಆ ಥರ ವಿರೋಧ ಮಾಡಿಲ್ಲ. ಎಲ್ಲರೂ ಅವ್ರ ಹತ್ರ ಹೋಗಿ ಕೆಲಸ ಮಾಡಿಸ್ಕೊಂತಿರ್ತಾರೆ, ಏನೋ ಚೆನ್ನಾಗಿದ್ದಾರೆ ಅನ್ನೋ ದೃಷ್ಟಿನಲ್ಲಿ ಮಾಡಿದ್ದೆ. ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ನಾನು ವೈಯಕ್ತಿಕವಾಗಿ ಹೋಗಿ ಅವ್ರಿಗೆ ಕ್ಷಮೆ ಯಾಚಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.